ನಮಸ್ಕಾರ ಸರ್. ಇವತ್ತಿನ ದಿವಸ ಇಡೀ ರಾಜ್ಯದಾದ್ಯಂತ SSLC ಪರೀಕ್ಷೆಗಳು ಪ್ರಾರಂಭ ಆಗಿದ್ದಾವೆ. ಅದೇ ರೀತಿಯ ಒಳಗಡೆ ಗೋಕಾಕ್ ಶೈಕ್ಷಣಿಕ ವಲಯದಲ್ಲಿ ಸಹಿತ 14 ಪರೀಕ್ಷಾ ಕೇಂದ್ರಗಳಲ್ಲಿ 4181 ಮಕ್ಕಳು ಪರೀಕ್ಷೆಯನ್ನು ಬರಿತಾ ಇದ್ದಾರೆ. ಭಾಳ ವ್ಯವಸ್ಥಿತವಾಗಿ ನಾವು ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಇಲಾಖೆಯ ನಿಯಮಾನುಸಾರ ಅಧಿಕಾರಿಗಳ ನೇಮಕ ಆಗಿದೆ. ಸ್ಥಾನಿಕ ವೀಕ್ಷಕ ದಳದವರು ಸಹಿತ ಕೆಲಸ ಮಾಡ್ತಾ ಇದ್ದಾರೆ. ವೆಬ್ ಕಾಸ್ಟಿಂಗ್ ಇದೆ. ಬಹುತೇಕ ಭಾಳ ಶಾಂತಯುತವಾಗಿರುವಂಥ ವಾತಾವರಣ ನಮ್ಮ ಗೋಕಾಕ್ ವಲಯದಲ್ಲಿ ಜರುಗ್ತಾ ಇದೆ. ಭಾಳ ಖುಷಿ ಸಂಗತಿ ಏನಪ್ಪ ಅಂತಂದ್ರೆ, ಇವತ್ತಿನ ದಿವಸ ಅಪರ ಆಯುಕ್ತರು ಧಾರವಾಡ ಅವರ ಕಾರ್ಯಾಲಯದಿಂದ ಮಾನ್ಯ ಸಹ ನಿರ್ದೇಶಕರಾಗಿರುವಂಥ ಈಶ್ವರ್ ನಾಯ್ಕ್ ಸಾಹೇಬರು ಸಹಿತ ಇವತ್ತಿನ ದಿವಸ ಪರೀಕ್ಷಾ ಕೇಂದ್ರವನ್ನು ಭೇಟಿ ಮಾಡಿದರು. ಇಲ್ಲಿರುವಂಥ ವ್ಯವಸ್ಥೆಯನ್ನು ಕುರಿತು ಭಾಳ ಖುಷಿಯನ್ನು ವ್ಯಕ್ತಪಡಿಸಿದರು. ಇದಕ್ಕೆ ವಿಶೇಷ ಕಾರಣ ಏನಪ್ಪ ಅಂತಂದ್ರೆ, ಗೋಕಾಕ್ ವಲಯದ ಎಲ್ಲ ಪಾಲಕರು ಭಾಳಷ್ಟು ಕಾಳಜಿಯಿಂದ ನಮ್ಮ ಇಲಾಖೆ ಜೊತೆಗೆ ಸಹಕಾರ ಮಾಡಿ ವರ್ಷದುದ್ದಕ್ಕೂ ಮಕ್ಕಳನ್ನು ತಯಾರಿ ಮಾಡಲಿಕ್ಕೆ ನಮಗೆಲ್ಲ ಭಾಳ ಒಂದು ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ಗುರು ಬಳಗ ಕೂಡ ಜುಲೈ ತಿಂಗಳಿಂದ ಇಲ್ಲಿವರೆಗೆ ಸಹಿತ ತರಗತಿಗಳನ್ನು, ವಿಶೇಷ ಕ್ಯಾಂಪುಗಳನ್ನು, ರಾತ್ರಿ ಕ್ಲಾಸ್ಗಳನ್ನು, ಶನಿವಾರ ರವಿವಾರ, ವಿಶೇಷವಾಗಿ ಶಿವರಾತ್ರಿ ದಿವಸ ಸಹಿತ ನಮ್ಮ ಶಿಕ್ಷಕರು ತರಗತಿಗಳನ್ನು ಮಾಡಿದ್ದು ನೋಡಿದ್ರೆ ಶ್ಲಾಘನೀಯ ಅಂತ ಅನಿಸ್ತದ. ಆ ನಿಟ್ಟಿನೊಳಗಡೆ ಮಕ್ಕಳು ಸಹಿತ ಈ ವರ್ಷ ಭಾಳ ಡೆಡಿಕೇಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು 2-3 ಪರೀಕ್ಷೆಗಳ ನಂತರ ಬಿಡುವು ಸಹಿತ ಇರ್ತದೆ. ಇವತ್ತು ಕನ್ನಡ ಪೇಪರ್ ಆಯ್ತಪ್ಪ ಅಂತಂದ್ರೆ ಗಣಿತ ಸೋಮವಾರ ಆಗ್ತದೆ. ಇಲ್ಲಿ 2 ದಿನ ಬಿಡುವು ಇರ್ತದೆ. ಈಗಲೂ ಸಹಿತ ಶಾಲೆಯಲ್ಲಿ ತರಬೇತಿಯನ್ನು ಕೊಡುವಂಥ ಒಂದು ಕೆಲಸ ಆಗ್ತಿರ್ತದೆ. ಮಕ್ಕಳು ಸಹಿತ ಶ್ರದ್ಧೆಯಿಂದ ಓದ್ತಾ ಇದ್ದಾರೆ. ಪಾಲಕರಿಗೂ ಸಹಿತ ನಮ್ಮ ವ್ಯವಸ್ಥೆಗೆ ಹೊಂದಾಣಿಕೆ ಆಗಿದ್ದಾರೆ ಅವರು. ಯಾಕಂದ್ರೆ ನಕಲು ರಹಿತವಾಗಿ ಪರೀಕ್ಷೆಯನ್ನು ಮಾಡಬೇಕು, ಪಾರದರ್ಶಕವಾಗಿ ಪರೀಕ್ಷೆಯನ್ನು ಮಾಡಬೇಕು, ಪ್ರತಿಭಾನ್ವಿತ ಮಕ್ಕಳಿಗೆ ಒಂದು ಒಳ್ಳೆಯ ಸ್ಕೋಪ್ ಕೊಡಬೇಕಂತನ್ನುವಂಥ ಒಂದು ವ್ಯವಸ್ಥೆಗೆ ಪಾಲಕರು ಸಹಿತ ಆ ಒಂದು ಇಲಾಖೆಯ ಒಂದು ನಿರ್ಧಾರವನ್ನು ಭಾಳಷ್ಟು ಚೆನ್ನಾಗಿ ಸ್ವಾಗತ ಮಾಡಿಕೊಂಡಿದ್ದಾರೆ. ನಾವು ಸಹಿತ ಗೋಕಾಕ್ ವಲಯದಲ್ಲಿ ಭಾಳ ಅಚ್ಚುಕಟ್ಟಾಗಿ ಇಲಾಖೆಯ ನಿಯಮವನ್ನು ಅತ್ಯಂತ ಕಾಳಜಿ ಮತ್ತು ಶ್ರದ್ಧೆಯಿಂದ ಪಾಲಿಸ್ತಾ ಚೆನ್ನಾಗಿ ಪಾಲನೆ ಮಾಡಿಕೊಂಡಿದ್ದೀವಿ. ಭಾಳ ಸುಲಲಿತವಾಗಿ ಪರೀಕ್ಷೆಗಳು ಜರುಗ್ತಾ ಇದ್ದಾವೆ. ಇವತ್ತಿನ ದಿವಸ ಪ್ರತಿ ಕೇಂದ್ರದಲ್ಲಿ ಸಹಿತ ಮಕ್ಕಳಿಗೆ ಸಿಹಿಯನ್ನು ಕೊಡೋದ್ರ ಮೂಲಕ, ಆರತಿ ಮಾಡೋದ್ರ ಮೂಲಕ, ಅವರಿಗೆ ಪುಷ್ಪವೃಷ್ಟಿ ಮಾಡೋದ್ರ ಮೂಲಕ ಸ್ವಾಗತ ಮಾಡಿದ್ವಿ. ಹಬ್ಬದ ವಾತಾವರಣ ಅಂದ್ರೆ ಪರೀಕ್ಷೆ ಅನ್ನುವಂಥದ್ದು ಹೆದರಿಸಲಿಕ್ಕೆ ಬರೋದಿಲ್ಲ. ಇದು ಒಂದು ಹಬ್ಬದ ವಾತಾವರಣ, ನನ್ನ ಭವಿಷ್ಯವನ್ನು ರೂಪಿಸಿಕೊಳ್ಳಿಕ್ಕೆ ಇರುವಂಥ ಒಂದು ಅವಕಾಶ ಅಂತ ತಿಳ್ಕೊಂಡು ಮಕ್ಕಳು ಸಹಿತ ಭಾಳ ಖುಷಿ ಖುಷಿಯಾಗಿದ್ದಾರೆ. ಸಂತೋಷ ಆಗ್ತದೆ. ನನಗನ್ನಿಸ್ತದ ಈ ವರ್ಷ ಬಹುತೇಕ ನಮ್ಮ ಗೋಕಾಕ್ ಶೈಕ್ಷಣಿಕ ವಲಯದ ಫಲಿತಾಂಶ ಒಳ್ಳೆಯ ರೀತಿಯಿಂದ ಬರ್ತದೆ. ನಾವೆಲ್ಲ ಕಾದಿ ನೋಡೋಣ. ಇನ್ನೂ 4-6 ದಿನ ಪರೀಕ್ಷೆಗಳು ಆಗಬೇಕಾಗಿದ್ದಾವೆ. ಅಲ್ಲಿವರೆಗೆ ನಾವು ಸಹಿತ ತಯಾರಿ ಮಾಡ್ಕೊಳ್ಳುವಂಥದ್ದು. ಪಾಲಕರಿಗೆ ನಾನು ಒಂದು ವಿನಂತಿ ಮಾಡ್ಕೊಳ್ತೇನೆ. ಚಿಕ್ಕ ಮಕ್ಕಳು ಇರೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಕ್ಕಳನ್ನು ಕರ್ಕೊಂಡು ಬರ್ತಾರೆ. ಬಟ್ ಅವರು ಇಲ್ಲಿ ಕರ್ಕೊಂಡ್ಬಂದು ಪರೀಕ್ಷಾ ಕೇಂದ್ರಕ್ಕೆ ಅವ್ರನ್ನ ಬಿಟ್ಟರೆ ದೂರ ಹೋಗಿ ಕುಂತಾರೆ. ಅವ್ರ ಪಾಲಕರು ಸಹಿತ ಭಾಳಷ್ಟು ತಿಳುವಳಿಕೆ ಇದ್ದಾರೆ, ದೂರನೇ ಸುಮ್ಮನೆ ಕುಂತಿರ್ತಾರೆ. ಆಮೇಲೆ ಪರೀಕ್ಷೆ ಮುಗಿದ್ಕೊಂಡು ಅವ್ರು ಬರ್ತಾರೆ. ಯಾವುದೇ ರೀತಿಯಾಗಿರುವಂಥ ಆತಂಕ ಇಲ್ಲದ ವಾತಾವರಣ ನಮ್ಮಲ್ಲಿದೆ ಸರ್. Thank you. ಒಳ್ಳೆಯ ರೀತಿಯಿಂದ ಪರೀಕ್ಷೆ ನಡೀತಾ ಇದ್ದಾವೆ. ಮಕ್ಕಳಿಗೆಲ್ಲ ಶುಭ ಆಗಲಿ, ಒಳ್ಳೆಯ ಫಲಿತಾಂಶ ಬರಲಿ ಅಂತ ಇಟ್ಟುಕೊಂಡು ಆಶಿಸ್ತಾ ಇದ್ದೇನೆ. ಧನ್ಯವಾದ.
ಎಕ್ಸಾಮ್ ನಡೀತಾ ಇದೆ ಸರ್, ತಾವು ಕೂಡ ಭೇಟಿ ಕೊಟ್ಟಿದ್ದೀರಾ ಸರ್, ಏನು?
ಬಹಳ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಇಲಾಖೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಈ ಪರೀಕ್ಷೆಯನ್ನು ಬಹಳ ಸುಗಮವಾಗಿ, ಸುವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ, ಯಾವುದೇ ಮಾಲ್ ಪ್ರಾಕ್ಟೀಸ್, ಅವ್ಯವಹಾರ ಇಲ್ಲದಂತೆ ನಡೆಸುವ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ತಾ ಇದೆ. ಬಹಳ ಸಂತೋಷ. ಇವತ್ತು ಈ ಕೇಂದ್ರವನ್ನು ನಾನು ವಿಸಿಟ್ ಮಾಡಿದಾಗ ಕೇವಲ ಒಂದೇ ಒಬ್ಬ ವಿದ್ಯಾರ್ಥಿ ಮಾತ್ರ ಅಬ್ಸೆಂಟ್ ಇದ್ರು, ಎಲ್ಲ ವಿದ್ಯಾರ್ಥಿಗಳು ಹಾಜರಿದ್ದರು. ಪರೀಕ್ಷೆ ಬಹಳ ಸುಗಮವಾಗಿ, ಬಹಳ ಶಾಂತಿಯುತವಾಗಿ ನಡೀತಾ ಇತ್ತು. ಕೇವಲ ಇದೇ ಒಂದು ಸೆಂಟರ್ ಅಂತಲ್ಲ, ನಮ್ಮ ಕರ್ನಾಟಕದಾದ್ಯಂತ ಹತ್ತತ್ರ 8.5 ಲಕ್ಷ ವಿದ್ಯಾರ್ಥಿಗಳು, ಅಂದರೆ 8,40,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾ ಇದ್ದಾರೆ. ಇಲ್ಲಿ ಈ ಗೋಕಾಕ್ ಸೆಂಟ್ರಿಗೆ ಹೇಳ್ಬೇಕಂತಂದ್ರೆ ಇಲ್ಲಿ 14 ಸೆಂಟರ್ಗಳಿದೆ. 4181 ವಿದ್ಯಾರ್ಥಿಗಳು ಇಲ್ಲಿ ಬರೀತಾ ಇದ್ದಾರೆ. ಮತ್ತೆ ಎಲ್ಲ ಈಗ ನಾನು ಇದು ಪ್ರಥಮ ಬಾರಿ ಈ ಸೆಂಟ್ರನ್ನು ಈಗ ಇಲ್ಲಿ ವಿಸಿಟ್ ಮಾಡಿದ್ದೇನೆ. ಉಳಿದ ಸೆಂಟರ್ಗಳನ್ನು ಸಹಿತ ವಿಸಿಟ್ ಮಾಡ್ತೇನೆ. ಪರೀಕ್ಷೆ ಬಹಳ ಸುಗಮವಾಗಿ ನಡೀತಾ ಇದೆ. ಮತ್ತೆ ವಿದ್ಯಾರ್ಥಿಗಳು ಏನು ಓದ್ತಾರೆ, ಪ್ರಯತ್ನ ಮಾಡ್ತಾರೆ, ಅವರಿಗೆ ಹೆಚ್ಚು ಆದ್ಯತೆ ಸಿಗುವ ಹಾಗೆ, ಏನು ಅಭ್ಯಾಸವನ್ನು ಮಾಡದೇ ಇರುವ ವಿದ್ಯಾರ್ಥಿಗಳು ಸಹಿತ ಏನು ಅವರಿಗಿಂತಲೂ ಪರೀಕ್ಷೆಗೆ ಹೆಚ್ಚು ಪ್ರಯತ್ನ ಮಾಡದ ವಿದ್ಯಾರ್ಥಿಗಳಿಗೆ ಹೆಚ್ಚು ಸ್ಕೋಪ್ ಕೊಡುವ ದಿಶೆಯಲ್ಲಿ ಬಹಳ ಕಟ್ಟುನಿಟ್ಟಾಗಿ, ಬಹಳ ವ್ಯವಸ್ಥಿತವಾಗಿ ಪರೀಕ್ಷೆಯನ್ನು ನಡೆಸ್ತಾ ಇದ್ದೇವೆ. ಬಹಳ ಖುಷಿ ಆಗ್ತಾ ಇದೆ. ಸಂದರ್ಶನ ಮಾಡಿದಾಗ ಈ ವ್ಯವಸ್ಥೆಯನ್ನು ನೋಡಿ ಖುಷಿ ಆಗ್ತಾ ಇದೆ.
ಸರ್, ವಿದ್ಯಾರ್ಥಿಗೆ ಒಂದು ಸಂದೇಶ ಏನು ಕೊಡ್ತೀರಾ ಸರ್? ಇನ್ನೂ 6 ಎಕ್ಸಾಮ್ ಇದಾವೆ ಸರ್, ಈ ಸರ್ 5 ಇದಾವೆ ಇದಾವೆ. ಆ ವಿದ್ಯಾರ್ಥಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಇಲ್ಲ, ನಮ್ಮಲ್ಲಿ ಶಿಕ್ಷಕರು ತುಂಬ ಮುತುವರ್ಜಿ ವಹಿಸಿ ಈಗ ಏನು ನಾವು AI artificial intelligence ಮತ್ತು ನಾವು ಇದು ಮಾಡ್ತಾ ಇದ್ದೀವಿ, ವೆಬ್ ಕಾಸ್ಟಿಂಗ್ ಏನು ಮಾಡ್ತಾ ಇದ್ದೀವಿ. ಸೊ ಇದನ್ನು ನಮ್ಮ ಪಾಲಕರು, ನಮ್ಮ ಮಕ್ಕಳು, ನಮ್ಮ ಶಿಕ್ಷಕರು, ನಮ್ಮ ಇಲಾಖೆ ಅದನ್ನು ಏನು ಬಹಳ ಸಂತೋಷದಿಂದ ಒಪ್ಕೊಂಡಿದೆ. ಯಾಕಂತಂದರೆ ಒಳ್ಳೆ ವಿದ್ಯಾರ್ಥಿಗಳಿಗೆ, ಬುದ್ಧಿವಂತ ವಿದ್ಯಾರ್ಥಿಗಳಿಗೆ ಹೆಚ್ಚು ಸ್ಕೋಪ್ ಕೊಡೋದಕ್ಕೆ ಇದಕ್ಕೆ ಅನುಕೂಲ ಆಗ್ತದೆ ಅಂತ ಬಹಳ ಸಂತೋಷ. ಪಾಲಕರು ಸಹಿತ ಅದನ್ನು ಒಪ್ಕೊಳ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಕಡೆ ವ್ಯವಸ್ಥಿತವಾಗಿ ವೆಬ್ಕಾಸ್ಟಿಂಗ್ ನಡೀತಾ ಇದೆ. ಮತ್ತು ಎಲ್ಲಿ ಬೇಕಾದರೂ ನಮ್ಮ ಏನು ಸಣ್ಣ ನಮ್ಮ ರಾಜ್ಯ ಹಂತದಲ್ಲಿರ್ಬೋದು, ನಮ್ಮ ಜಿಲ್ಲಾ ಹಂತದಲ್ಲಿರ್ಬೋದು, ವಿಭಾಗೀಯ ಹಂತದಲ್ಲಿರ್ಬೋದು, ಯಾವುದೇ ಒಂದು ಪರೀಕ್ಷಾ ಕೇಂದ್ರ ಹೇಗೆ ನಡೀತದೆ ಅಂತ ಹೇಳಿ ಅಲ್ಲೇ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇಡೀ ರಾಜ್ಯಾದ್ಯಂತ ಮಾಲ್ ಪ್ರಾಕ್ಟೀಸನ್ನು ಸ್ಟಾಪ್ ಮಾಡೋದಕ್ಕೆ ಬಹಳ ಉತ್ತಮ, ಅದನ್ನು ತಡೆಯೋದಕ್ಕೆ ಬಹಳ ಅನುಕೂಲ ಆಗಿದೆ. ಅದರಿಂದ ವಿದ್ಯಾರ್ಥಿಗಳಿಗೆ ಏನು ಅನಿಸ್ತದೆ, ನೀವು ಕೇಳಿದ್ರೆ ನನಗೆ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಾ ಅಂತ, ವಿದ್ಯಾರ್ಥಿಗಳಲ್ಲೂ ಬಹಳ ಸಂತೋಷ ಇದೆ. ಯಾಕಂತಂದರೆ ನನ್ನ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗ್ತದೆ ಇದರಿಂದ ಅಂತ ಹೇಳಿ ಖುಷಿ ಪಡ್ತಾ ಇದ್ದಾರೆ. ಅವರಿಗೂ ನಾನು ಆಲ್ the best ಹೇಳ್ತಾ ಇದ್ದೇನೆ.
Thank you sir.